ಸರಿ, ಇವ್ರು ನಮ್ಮ ಮೇಲೆ ಕೇಸ್ ಮಾಡ್ಲಿ. ಯಾವನ್ ಕುಡಿಲಿಲ್ಲ ಬಾರಿ ಅಂತ ಇಟ್ಟಿರಲ್ಲ. ಯಾರ್ಯಾರು ಎಲ್ಲೆಲ್ಲಿ ಏನ್ ಮಾಡ್ಯಾರ ನಮಗೆ ಗೊತ್ತು, ನಮ್ಮ ಹತ್ರ ಪ್ರೂಫ್ ಸಮೇತ ಇದೆ, ಆಯ್ತಾ? ಸರಿ, ನಾಳೆ ರಾಜಗೌಡ್ರನ್ನ ಇಲ್ಲಿ ಕರ್ಸಿ ನಾವು ಓಟು ಸುಮ್ಮನೆ ಹಾಕಿ ಗೆಲ್ಸಿದಲ್ಲ,
ಸರ್, ಗಾಡಿ ಕೀ ಕೊಡಕ್ಕೆ ಹೇಳಿ ಸರ್, ಎಲ್ಲ ಮುಗ್ದು.
ಅವನಿಗೆ ನಾ ಮಾತಾಡ್ತೀನಿ.
police ಸ್ಟೇಷನ್ ಯಾಕೆ? ನೀನ್ ನನಗೆ ಕುಡ್ದಿದ್ಯಾ ಅಂತ ಹೇಳ್ತಿದ್ಯಾ?
ಬರತ್ತೆ ಸರ್, 100 ಬರತ್ತೆ. ಈಗ ಕ್ಲಿಯರ್ ಆಯ್ತು ಅಲ್ಲ ರೀ, ಕ್ಲಿಯರ್ ಆಗಿದೆ ಅಂತ ಹೇಳಿದ್ಮೇಲೆ ಇವ್ರ ಡ್ರೆಸ್ ಅಲ್ಲಿ ಇಲ್ಲ, ಇವ್ರು ಆಕ್ಟಿವ್, ಇವ್ರು police, ಇವ್ರು ಡ್ರೆಸ್ ಅಲ್ಲಿ ಇದಾರಾ?
ನೀವ್ ಮಾಡ್ತಿದ್ದೀರೇನ್ರಿ? ಅಲ್ಲ, ನೀ ಹೇಳ್ತಿದ್ಯಾ, ನೀನು ಗೌರವಯುತ ಅಧ್ಯಕ್ಷ ಹೌದು, ಹೇಗ್ ಮಾತಾಡ್ತಿದ್ರಿ ನೀವು? ಹೆಂಗ್ ಮಾತಾಡ್ತಿದ್ರಿ?
ಇವ್ರು ಡ್ರೆಸ್ ಅಲ್ಲಿ ಇದಾರಾ?
ನಾವು ನಿಮ್ಗೆ ಹೋಗಿ ಅಂತ ಹೇಳ್ತೀವಿ. ಡ್ರೆಸ್ ಅಲ್ಲಿ police ಅಲ್ಲಿ ಇದೀವಿ, ನಾನ್ ಡ್ರೆಸ್ ಅಲ್ಲಿ ಇದ್ದೀನಿ, ನಿಮ್ಗೆ ಹೋಗಿ ಅಂತ ಹೇಳ್ತೀವಿ ಗೌರವದಿಂದ.
ಹಾ ಹಾ ಹೌದು, ನಿಮಗೆ ಗೌರವ.
ಹೋಗ್ಬೇಕಿತ್ತು ನೀವು.
ಮತ್ತೆ ಯಾಕೆ ಇಟ್ಟಿದ್ದು?
ಕೀ ಇದೆಯಲ್ಲ ಸರ್ ಅವ್ರ ಕೈಯಲ್ಲಿ.
ಕೀ ಯಾಕೆ ಇಟ್ಟಿದ್ದು?
ಕೊಡ್ತಿದ್ವು, ಕೀ ಕೊಡ್ತಿದ್ವು, ನೀವು ಹೋಗ್ಬೇಕಿತ್ತು.
ಒಳ್ಳೆ ತರದಲ್ಲಿ ನೀವ್ ಹೇಳಿದ್ರಿ, ಅವ್ರು ಹೇಳಿಲ್ಲಲ್ಲ.
ನೀವು ಹೋಗಿ.
ಅವ್ರು ಯಾಕೆ ಕೀ ತೆಗೆದ್ರು?
ಆಯ್ತು, ಕೊಡ್ತಿದ್ವಿ ನಾವು.
ನೀವೇ ಮತ್ತೆ ಮತ್ತೆ ಯಾಕೆ ಕೀ ಜೋಬಲ್ಲಿ ಕೀ ಯಾಕೆ ಇಟ್ಕೊಂಡಿದ್ದಾರೆ?
ನೀವು ವಿಡಿಯೋ ಮಾಡ್ತಾನೆ ಇದಾರೆ, ಕೀ ಕೊಡ್ತಿಲ್ಲಲ್ಲ ಸರ್.
ಇಲ್ಲಿ ಕೇಳಿ, ಎಲ್ಲರೂ ಒಳ್ಳೆಯವರಾದ್ರೆ
ಆಟೋದವರು ಒಂದು ಸಂಘ ಇದೆ.
ನಾಳೆ ಹೇಳಿ, ಆಟೋದವ್ರನ್ನ ಹೇಳಿ, police ಸ್ಟೇಷನ್ ಕ್ಯಾನ್ಸಲ್ ಮಾಡೋಣ.
ರಾಮರಾಜ ಆಗ್ತಿತ್ತು, ರಾವಣ ರಾಜ ಆಗ್ತಿರ್ಲಿಲ್ಲ.
ಬೇಡ, ನಿಮ್ದೇ ಆಗ್ಲಿ.
ಎಲ್ಲರೂ ಇಲ್ಲಿ ಕೇಳಿ, ಇದ್ರಲ್ಲಿ ಬಂದಿರೋದು ಯಾರು? ಮಗನ್ ಕರ್ಕೊಂಡ್ ಬಂದಿರೋದು, ನಾನು ಗಾಡಿ ಡ್ರೈವ್ ಮಾಡ್ಕೊಂಡ್ ಬಂದಿರೋದಲ್ಲ, ಆಯ್ತಾ? ಸರಿ, ಇವ್ರು ನಮ್ಮ ಮೇಲೆ ಕೇಸ್ ಮಾಡ್ಲಿ.
ಕುಡುಗೀತನ
ಯಾವನ್ ಕುಡಿಲಿಲ್ಲ ಬಾರಿ ಅಂತ ಇಟ್ಟಿರಲ್ಲ. ಯಾರ್ಯಾರು ಎಲ್ಲೆಲ್ಲಿ ಏನ್ ಮಾಡ್ಯಾರ ನಮಗೆ ಗೊತ್ತು, ನಮ್ಮ ಹತ್ರ ಪ್ರೂಫ್ ಸಮೇತ ಇದೆ, ಆಯ್ತಾ? ಸರಿ, ನಾಳೆ ರಾಜಗೌಡ್ರನ್ನ ಇಲ್ಲಿ ಕರ್ಸಿ ನಾನು ಇದೇ ಕಟ್ಟೆಬಾಲ ಗಾಡಿ ನಿಲ್ಸಿ, ಇಡೀ ತಾಲೂಕಿನ ಗಾಡಿ ನಿಲ್ಸಿ ನೋಡೋಣ.
ಇಡೀ ತಾಲೂಕು ನಿಲ್ಸೋಣ ಬೇಕಾದ್ರೆ. ಹಾ,
ನಮಗೆ ಇವ್ರ ಕೇಸ್ ಆಗ್ಲಿ, ನಮಗೆ ಒಳ ಹಾಕಿಲಿ, ನೋಡೋಣ.
ಯಾವ ಡ್ರೈವರ್ ಕುಡಿಯಲ್ಲ? ಯಾವ ಡ್ರೈವರ್ ಕುಡಿಯಲ್ಲ?
ನೋಡೋಣ, ಅದೇನ್ ಬೇಕಾದ್ರೆ ಆಗ್ಲಿ.
ಎಲ್ಲರೂ ಅಷ್ಟೇ ಕಳ್ರೆ.
ಯಾವ ಡ್ರೈವರ್ ಕುಡಿಯಲ್ಲ? ಯಾವ ಕುಡಿಯಲ್ಲ?
ಎಲ್ಲರೂ ಗಾಡಿ ಕಳ್ಸಿ, ನಾನು ಇದು ಮಾಡಿದ್ದೀನಿ, ರಿಲೀಫ್ ಮಾಡಿದ್ದೀನಿ.
ಗಾಡಿ ಕೀ ಕುಡ್ಕೊಂಡೇ
ಇವರ ಗಾಡಿ
ನಮ್ಗೆ ಗೊತ್ತಿಲ್ಲ. ಆ ಗಾಡಿ ಕೀ ತಗೊಳಕ್ ಪರ್ಮಿಷನ್ ಯಾರು ಕೊಟ್ರು?
ಹೇಳ್ತಾ ಇದ್ದೀನಿ. ಇವನು ಇವನೆಂತ ನೀವು ನಿಮಗೆ ಗಾಡಿ ಕೀ ತೆಗಿಯಕ್ ನಿಮಗೆ ಏನ್ ಹಕ್ಕಿದೆ?
ಮಿಟ್ಟಿ ನೀ ಕೊಟ್ಟೇನೆ ಕೀ? ನಾನ್ ಕೊಟ್ಟಿಲ್ಲ. ಮತ್ತೆ ತಗೊಂಡಿದ್ದು ಅವರೇ.
ನೀವು ಎಸ್ ಐ, ನೀವೇ ಅಲ್ಲ, ಜಾಸ್ತಿ ಆಯ್ತಲ್ಲ, ನೀವು ಎಸ್ ಐ, ನೀವು ಗಾಡಿ ಹಾಕಿ ತೆಗ್ದ್ರಿ.
ಹೋಗಿ, ಜಾಸ್ತಿ ಆಯ್ತು ಇದೆಲ್ಲ. ಜಾಸ್ತಿ ಮಾಡಬಾರ್ದು, ಜಾಸ್ತಿ ಮಾಡಬಾರ್ದು, ನೀವು ಹಾಳಾಗ್ತೀಯ ಅಷ್ಟೇ.
ಹಾ, ಇಲ್ಲಿ ತಡಿ, ನಾವು ಇಲ್ಲಿ
ಮಾಡಿದೀನಿ, ಇಲ್ಲಿದೆ
ಓಟ್ ಹಾಕಿದ್ದಲ್ಲ, ಇದು ವಿಡಿಯೋ ಮಾಡ.
ಹಾರಾಡ್ದಾರ ಕಥೆ ಎಲ್ಲ ಮುಗ್ದೋಗಿದೆ ಸುಮಾರು ಜನರು.
ಹಾ ನಾನು ನೋಡ್ತೀನಿ, ರಿಕ್ವೆಸ್ಟ್ ಮಾಡಿದ್ದೀವಿ.
ಆಯ್ತು, ನೋಡಿದ್ವಿ, ನಾವು ನೋಡಿದ್ವಿ. ಆಯ್ತು, ಹೋಗಿ ಅಂತ ಹೇಳಿದ್ರೆ ಹೋಗ್ಬೇಕು.
ನಮ್ದು ಯೂನಿಯನ್ ಬೇಕಿರೋದು.
ಅವರೇ ಅಡ್ಡ ಹಾಕಿ.
ಇವ ಡ್ಯೂಟಿ ಬಂದಿರೋದು ಯಾವ?
ಆಯ್ತು, ಈಗ ಹೋಗಿ ಅಂತ ಹೇಳಿದ್ರೆ.
ಇವನು ಡ್ರೆಸ್ ಅಲ್ಲಿ ಇದಾರ, ಡ್ರೆಸ್ ಅಲ್ಲಿ ಇದಾನ ಇವನ್ ಫೋಟೋ ಡ್ರೆಸ್ ಅಲ್ಲಿ ಇದಾರ. ಇವನ್ ಯಾಕೆ ಈಗ ತೆಗ್ದ? ಡ್ರೆಸ್ ಅಲ್ಲಿ ಇದಾನ ಇವನು?
ಆಯ್ತು ಬಿಡಿ, ಆಯ್ತು ಆಯ್ತು ಆಯ್ತು, ನೋಡೋಣ ನೋಡೋಣ, ಮುಗಿದು.
ಡ್ರೆಸ್ ಅಲ್ಲಿ ಇದಾನ ಇವನು?
ನೀವು ಮಾತು ಜಾಸ್ತಿ ಆಯ್ತು, ನೋಡೋಣ.
ಜಾಸ್ತಿ ಆಯ್ತಲ್ಲ. ನಾವು ಓಟು ಸುಮ್ಮನೆ ಹಾಕಿ ಗೆಲ್ಸಿದಲ್ಲ,
ಸರ್, ಗಾಡಿ ಕೀ ಕೊಡಕ್ಕೆ ಹೇಳಿ ಸರ್, ಎಲ್ಲ ಮುಗ್ದು.
ಅವನಿಗೆ ನಾ ಮಾತಾಡ್ತೀನಿ. ಇದಲ್ಲ, ಒಳ್ಳೆ ನಿಮಗೆ ನಾವು ಹೇಳುದಲ್ಲ, ನಾವೇ ಪಂಚಾಯತ್ ಮತ್ತೆ
ಆಗ್ಲಿ, ಹೊರಟಿದೀವಿ ಸರ್, ಕೀ ಕೊಟ್ಟಿಲ್ಲ.
ನಾಲ್ಕು ಜನ ನಾವು ಹೊರಟಿದ್ದೀವಿ, ಎಲ್ಲ ಗಾಡಿ ಕ್ಲಿಯರ್ ಆಗಿದೆ.
ಹೇಳಿದೀನಿ ಇವ್ರ ಹತ್ರ, ಇವ್ ಯಾಕೆ ಗಾಡಿ ಕೀ ತೆಗ್ದ?
ಆಕ್ಸಿಡೆಂಟ್ ಆಗೋ ಜಾಗದಲ್ಲಿ ಗಾಡಿನೇ ಇಲ್ಲ. ನಾವು ಹೊರಟಿದ್ದೀವಿ, ಈಗ ಕೀ ತಗೊಂಡಿಯಲ್ಲ.
ಸರಿ, ಮಾತಾಡ್ತೀನಿ.
ಅಲ್ಲ ರೀ, ನಮ್ದೇ ಆಟೋದವ್ರ ಸಮಸ್ಯೆ ನಾವು ಬಗೆಹರಿಸ್ಕೊಂಡು ಎಲ್ಲದೂ ಕ್ಲಿಯರ್ ಮಾಡಿ ಇವ್ರ ಹತ್ರ ಸಾರ್ ಹತ್ರ ಬರತ್ತೆ ಸರ್, 100 ಬರತ್ತೆ.
ಹಾಗಾದ್ರೆ police ಸ್ಟೇಷನ್ ಯಾಕೆ ಬೇಕಪ್ಪ? police ಸ್ಟೇಷನ್ ಯಾಕೆ ಬೇಕು? ನೀನ್ ನನಗೆ ಕುಡ್ದಿದ್ಯಾ ಅಂತ ಹೇಳ್ತಿದ್ಯಾ?
ಈಗ ಕ್ಲಿಯರ್ ಆಯ್ತು ಅಲ್ಲ ರೀ, ಕ್ಲಿಯರ್ ಆಗಿದೆ ಅಂತ ಹೇಳಿದ್ಮೇಲೆ ಇವ್ರ ಡ್ರೆಸ್ ಅಲ್ಲಿ ಇಲ್ಲ, ಇವ್ರು ಆಕ್ಟಿವ್, ಇವ್ರು police, ಹಾ ಇವ್ರು ಡ್ರೆಸ್ ಅಲ್ಲಿ ಇದಾರಾ?
ವಿಡಿಯೋ ಮಾಡ್ತಿದ್ದೇನೇನ್ರಿ? ಅಲ್ಲ, ನೀ ಹೇಳ್ತಿದ್ಯಾ, ನೀನು ಗೌರವಯುತ ಅಧ್ಯಕ್ಷ ಹೌದು. ಹೇಗ್ ಮಾತಾಡ್ತಿದ್ರಿ ನೀವು? ಹೆಂಗ್ ಮಾತಾಡ್ತಿದ್ರಿ?
ಇವ್ರು ಡ್ರೆಸ್ ಅಲ್ಲಿ ಇದಾರಾ?
ನಾವು ನಿಮ್ಗೆ ಹೋಗಿ ಅಂತ ಹೇಳ್ತೀವಿ. ಡ್ರೆಸ್ ಅಲ್ಲಿ police ಅಲ್ಲಿ ಇದೀವಿ, ನಾನ್ ಡ್ರೆಸ್ ಅಲ್ಲಿ ಇದ್ದೀನಿ, ನಿಮ್ಗೆ ಹೋಗಿ ಅಂತ ಹೇಳ್ತೀವಿ ಗೌರವದಿಂದ.
ಹಾ ಹಾ ಹೌದು, ನಿಮಗೆ ಗೌರವ.
ಹೋಗ್ಬೇಕಿತ್ತು ನೀವು.
ಮತ್ತೆ ಯಾಕೆ ಇತ್ತಿದ್ದು ಕೀ ಯಾಕೆ
ಕೀ ಇದೆಯಲ್ಲ ಸರ್ ಅವ್ರ ಕೈಯಲ್ಲಿ.
ಕೊಡ್ತಿದ್ವಿ, ಕೀ ಕೊಡ್ತಿದ್ವಿ, ನೀವು ಹೋಗ್ಬೇಕಿತ್ತು.
ಇತ್ತಿದ್ದು?
ಕೀ
ಅಲ್ಲ ರೀ,
ಕುಡ್ದಿದ್ರಿ, ನೀವು ಕುಡ್ದಿವಿ ಅಂತ ಹೇಳ್ತೀಯ.
ಅಲ್ಲಣ್ಣ, ಕೀನೇ ಕೊಟ್ಟಿದ್ರೆ ಎಲ್ಲಿಗೆ
ಕೀನೇ ಕೊಟ್ಟಿಲ್ಲ.
ಸಂಜೆ ಆದ್ಮೇಲೆ ನಾವು
ಹೋಗೋದು?
ತಡೀರಿ.
ಕುಡ್ದಿರ್ತೀವಿ, ನಾವು ಕುಡ್ದಿರ್ತೀವಿ.
ಹಾ, ಸಂಜೆ ಆದಾಗ ನಾವು ಹೌದು, ನಾವು ಕುಡಿಯೋದೆ, ನಾವು ಕುಡಿತೀವಿ.
ಕುಡ್ದ ಮೇಲೆ ವ್ಯವಹಾರ ಮಾಡಕ್ ಬರಬಾರ್ದು ಇಲ್ಲಿ.
ಯಾರು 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 ಯಾವರಕ್ಕೆ ಬರ ಈಗ ಸರ್ ನೀವು ಹಾಕಿಲ್ವಾ?
police ಸ್ಟೇಷನ್ ಅದಕ್ಕೆ ಇರೋದು. ಒಂದು ಒಳ್ಳೆ ರೀತಿಯಲ್ಲಿ ಮಾಡ್ಬೇಕು, ಒಳ್ಳೆ ರೀತಿಯಲ್ಲಿ ಮಾಡ್ಬೇಕು, ಒಳ್ಳೆ ರೀತಿಯಲ್ಲಿ
ನೀವು ಹಾಕಿಲ್ಲ, ನೀವು ಹಾಕಿದ್ರೆ
ಈ ಒಳ್ಳೆ ರೀತಿ ಮಾಡ್ಕೊಂಡು ಹೊರಟಿದ್ದಲ್ಲ.
ಮಾಡ್ಬೇಕು. ಅವಾಗ ಹೆಂಗೆ ಒಳ್ಳೆ ತರ?
ಅಷ್ಟೊತ್ತಿಗೆ ಕೀ ಇಸ್ಕೊಂಡಿದ್ದವರು.
ನಾ ನೋಡೋಣ, ನೀವು ನೋಡ್ರಿ.
ನಾವು ಗಲಾಟೆ ನಿತ್ಯ ಇಲ್ಲ ಅಲ್ಲ ಇಲ್ಲಿ.
ನಿಮ್ಗೆ ಒಳ್ಳೆ ರೀತಿ ಹೇಳಿದ್ರೆ
ಅಲ್ಲ, ಒಳ್ಳೆ ರೀತಿಯಲ್ಲಿ ಏನು ಆಯ್ತು, ನೀವು ಮಾಡಿ.
ನಾವು ಗಲಾಟೆ ಮಾಡ್ಕೊಂಡಿಲ್ಲ ನಾಗರಿಕ, ಇಲ್ಲಿ ಗಲಾಟೆ ಮಾಡ್ಲಿಲ್ಲ, ಯಾರಿಗೂ ಹೊಡೆದಾಟ
ನಾವು
ಮಾಡ್ರಪ್ಪ, ಏನ್ ಮಾಡ್ತೀರ ಮಾಡ್ತೀರ.
ಆಗಿಲ್ಲ.
ಈಗ ಕೀ ಕೊಟ್ಟಿದ್ರೆ ಅವನು
ಆಯ್ತು,
ಕೀ ಕೊಟ್ಟೆ.
ಹೋಗ್ತಿದ್ದ.
ಹಾ, ಅವ್ರ ಕೀ ಯಾಕೆ ತೆಗೆದ್ರಿ?
ನಾನು ಅವನು ಹೋಗಿ ಅಂತ ಹೇಳಲ್ಲ ನಿಮ್ಗೆ.
ಅಲ್ಲ, ಕೀ ಕೊಡ್ತಿದ್ದೆ ಅವನು.
ಅಲ್ಲಿ ಆಕ್ಸಿಡೆಂಟ್ ಆಗಿದ್ದ ಜಾಗದಲ್ಲಿ ಗಾಡಿನೇ ಇಲ್ಲ ಅಲ್ಲ ಅಲ್ಲಿ.
ಇಲ್ಲಲ್ಲ, ಈಗ
ಆ ಆಕ್ಸಿಡೆಂಟ್ ಆಗಿರೋ ಜಾಗದಲ್ಲಿ ಗಾಡಿನೇ ಇಲ್ಲ.
ಇದೇ ಜಯಪುರ police ಜೀಪ್ ಡ್ರೈವರ್ ತಾಂಡ ಕೊಂಡಕ್ ಹಾಕಿದ್ದು, ಅವ್ರದ್ದು ವಿಡಿಯೋ ಇದೆ ನಮ್ಮ ಹತ್ರ, ಫುಲ್
ಏನೋ ಒಂದು ಮಾತಾಡ್ತೀನಿ.
ಆಯ್ತು, ನಾವೇನು
ಟೈಟ್ ಆಗಿದ್ದು ಅದು ವಿಡಿಯೋ ಇದೆ. SP ಹತ್ರನೇ ಮಾತಾಡಿ.
ಅದ್ರಲ್ಲಿ ನಿಮ್ಗೆ ಎಂತ ಪ್ರಯತ್ನ ಎಂತದ ಹೇಳಿ, ಎಂತ ಇಲ್ಲ.
ನಿಮ್ಗೆಲ್ಲ ಒಳ್ಳೆ ರೀತಿಯಲ್ಲಿ ಹೇಳಿದ್ರೆ ನೀವು ಹೋಗಿ ಆಯ್ತಪ್ಪ,
ಒಳ್ಳೆ ತರದಲ್ಲಿ ನೀವು ಹೇಳಿದ್ರಿ, ಅವ್ರು ಹೇಳಿಲ್ಲಲ್ಲ.
ಹೇಳಿದ್ದಲ್ಲ.
ಅವ್ರು ಯಾಕೆ ಕೀ ತೆಗೆದ್ರು?
ಅಣ್ಣ,
ಆಯ್ತು, ಕೊಡ್ತಿದ್ವಿ ನಾವು.
ನೀವೇ.
ನೀವು
ಮತ್ತೆ ಮತ್ತೆ ಯಾಕೆ ಕೀ ಜೋಬಲ್ಲಿ ಕೀ ಯಾಕೆ ಇಟ್ಕೊಂಡಿದ್ದಾರೆ?
ಅಲ್ಲ, ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಕೀ ತೆಗಿಲಿಕ್ಕೆ ಅನುಮತಿ ಇದೆ.
ಹಾ, ಇವ್ರು ಯಾಕೆ ಕೀ ತಂದ್ರು?
ಅವ್ರ ಡ್ರೆಸ್ ಅಲ್ಲೇ ಇಲ್ಲ ಅಲ್ಲಿ. ಅವ್ರು ಯಾಕೆ ಕೀ ತೆಗಿಬೇಕು? ಗಾಡಿ ಕೀ ಯಾಕೆ ತೆಗಿಬೇಕು?
ಯಾರ ಅಪ್ಪನ ಗಾಡಿ ಏನ ಹೊತ್ಕೊ ಬಂದಿದ್ದಲ್ಲ, ದುಡ್ಡು ಕೊಟ್ಟಿವಿ.
ಅಲ್ಲಲ್ಲ, ಈಗ ನೀವ್ಯಾರು
ಬಿಟ್ಟೆ ನೀರು
ಕುಡಿತಿದ್ವಿ.
ಕುಡ್ದಿಲ್ಲ, ನಾವು ಕುಡ್ದೀವಿ ಅಲ್ವಾ?
ಆಯ್ತು ಆಯ್ತು, ಹಂಗಾರೆ ಸರಿ.
ನೀವ್ ಹೇಳ್ತಿರೋದು, ನೀವ್ಯಾರು ಕುಡ್ದಿಲ್ಲ, ನಾವು ಕುಡ್ದೀವಿ ಅಲ್ವಾ?
ಕುಡಿಯಕ್ಕೆ ಇಲ್ಲಿ ಕೇಳಿ ದುಡ್ಡು ಕೊಟ್ಟು ಕುಡಿಯತ್ತ.
ದುಡ್ಡು ಕೊಟ್ಟು ಕುಡಿಯೋದು
ಹಾ ಹಾ,
ಕುಡಿತಿಲ್ಲ.
ಸ್ವಲ್ಪ ನಿಜವಾದ ಏನ್ ಮಾತಾಡ್ರೆ ಇಷ್ಟ ಆಗುತ್ತೆ.
ನಿಮ್ಮ ಹತ್ರ ಒಳ್ಳೆ ತರದಲ್ಲಿ ಮಾತಾಡಿ
ಬೇಜಾರಾಗುತ್ತೆ. ನಾವು ಒಂಚೂರು ಬೇಜಾರಾದ ನಾವು
ಬೇಜಾರು.
ಹೊರಟಿದ್ದಿಲ್ಲ, ಕೀ ಅವ್ರು ತಕೊಂಡು.
ಒಂಚೂರು ಅಂತ
ನಿಮಗೆ ರೆಸ್ಪೆಕ್ಟ್ ಕೊಟ್ಟು ನೀವು ಕಳಿಸಿದ್ದೀರಿ. ಇವ್ರು ಯಾರು ಹಿಡ್ದಿದ್ದು? ಜೀಪ್ ಇತ್ತ, ಡ್ರೆಸ್ ಅಲ್ಲಿ ಇದಾರ, ಅವ್ರು ಯಾರಂತ ಹೇಳೋದು?
ನಿಮ್ಗೆ ಇಡೀ ಎಲ್ಲರೂ ಪರಿಚಯ ಇದೆ, ಇವ್ರು ಪರಿಚಯ ಇಲ್ಲ ಅಂದ್ರೆ
ಹಾ, ಡ್ರೆಸ್ ಅಲ್ಲಿ ಇರ್ಬೇಕಲ್ಲ ಅಣ್ಣ,
ಇವ್ರ ಪರಿಚಯ ಇದ್ರೆ ಇವ್ರು
ಕೀ
ನೀವು ಡ್ರೆಸ್ ಅಲ್ಲಿ ಇದ್ದೀರಿ, ಅವ್ರು
ಕೀ
ತೆಗಿಬೇಕಾದ್ರೆ ಡ್ರೆಸ್
ಇದಾರಾ?
ಕೊಡು, ಸ್ಟೇಷನ್ ಬಾ ಅಂದ್ರೆ ಕಾಣ್ತಿದ್ದ ನಾವು ಸ್ಟೇಷನ್.
ಅಲ್ಲಿ ಇರ್ಬೇಕು, ಅಥವಾ ಇನ್ಸ್ಪೆಕ್ಟರ್ ಇರ್ಬೇಕು, ಸಬ್ ಇನ್ಸ್ಪೆಕ್ಟರ್ ಇರ್ಬೇಕು, ಅವಾಗ ಕೀ ತೆಗೀರಿ.
ಸರಿ ರೀ, ಇವನು ಒಳಗೆ ಹಾಕ್ತೀರಾ? ಹಾಕಿ. ಸರಿ, ನಾಳೆ ನೋಡೋಣ.
ಹಾಕಿ ಬನ್ನಿ, ಹಾಕಿ ಬರ್ತೀನಿ ನಾನು.
ಅದು ಒಂದು ಆಗೋದು.
ಇನ್ಸ್ಪೆಕ್ಟರ್ ಇರ್ಬೇಕು, ಕೀ ಸಬ್ ಇನ್ಸ್ಪೆಕ್ಟರ್ ಇರ್ಬೇಕು, ಅವಾಗ ಕೀ ತೆಗೀರಿ.
ಇನ್ನು ಎಂತ ಆಗುದಯ್ಯ? ಹಾಕಿ.
ಯಾರು ಇಲ್ಲ ಕೀ ತೆಗಿಯಕ್ಕೆ. ಅಣ್ಣ ಬಂದ್ರು ಕೀ ತಗೊಂಡ್ರು ಇಟ್ಕೊಂಡ್ರು.
ಕೀ ಕೊಟ್ರೆ ನಮಗೆ ನಾವು ನಿಲ್ತಿರ್ಲಿಲ್ಲ, ಅಲ್ಲಿ ಹೇಳಿ ಮಾತಾಡಿ ಕಳಿಸಿದ್ವಿ.
ಎಂತರಾಗ್ಲಿ ಹೆಸರು. ಸೈಡಿಗಿರಿ.
ಈ ನಮ್ಗಿಂತ ರೋಡ್ ಜಾಮ್ ಮಾಡಿದೆ ಯಾರು? ಎಲ್ಲರಿಗೂ ನಾವು ಫಸ್ಟ್ ಬಂದು ಹೇಳಿದ್ವಿ, ಯಾರು ಗಾಡಿ ನಿಲ್ಸ್ಬೇಡಿ, ಗಾಡಿ ತೆಗೀರಿ, ಬೆಳಿಗ್ಗೆ ಮಾತಾಡೋದು, ಎರಡು ಆಟೋದವ್ರ ಸಮಸ್ಯೆ, ತಲೆ ಕೆಡ್ಸ್ಕೊಬೇಡಿ, ಹೋಗಿ ಅಂತ ಎಲ್ಲರನ್ನೂ ಕಳ್ಸಿದ್ವಿ.
ಆಟ ಎಲ್ಲಿದ್ದಾನೆ ಈಗ? ಆಕ್ಸಿಡೆಂಟ್ ಆಗಿ ಜಾಗದಲ್ಲಿ ಆಟ ಎಲ್ಲಿ ಹೋಗಾಗಿದೆ.
ಎಲ್ಲ ಹೋಗಿ ಕಳ್ಸಾಗಿದೆ, ಅವ್ರವ್ರು ಮಾತಾಡಿ ಕಳ್ಸಾಗಿದೆ.
ಹಾ, ಕರೆಕ್ಟ್ ಆಗಿದೆ. ಆಟ ಇದ್ದಿದ್ದು ಇವನೊಂದು ಆಟ ಇದೆ ಅಷ್ಟೇ, ಮತ್ತೆ ಯಾರಿದೆ?
ನಾವು ಹೋಗ್ಬೇಕಾದ್ರೆ ಇವನು ವಾಪಸ್ ಬಂದವನು ಇವ್ರು.
ಹೋಗ್ಬೇಕಾದ್ರೆ ಕೀ ತಗೊಂಡಿದ್ದಾರೆ.
5-10 ನಿಮಿಷ ವ್ಯವಹಾರ ಮುಗಿಸ್ಬೋದು ನೀವು. ಮುಕ್ಕಾಲು ಗಂಟೆ, 1 ಗಂಟೆ ಆಯ್ತು, 1 ಗಂಟೆ ಆಯ್ತು ಗಲಾಟೆ.
ಅಲ್ಲ ಅಣ್ಣ, ಯಾರು ಇರ್ತಾರಣ್ಣ, ಯಾರು ಇರ್ತಾರೆ?
ಯಾರು?
police ಸ್ಟೇಷನ್ ಯಾತಕ್ಕೆ ಇರ್ಬೇಕು?
ಬೇಕು police ಸ್ಟೇಷನ್. ನಿಮ್ಮಂತಾರೆ ಪೊಲೀಸರಾಗಿರಿ, ನಾವು ಬೇಡ.
ಅಲ್ಲಲ್ಲ, ನಮ್ಮಂತವ್ರ ಪ್ರಶ್ನೆ ಅಲ್ಲ ಅಣ್ಣ. ನೋಡಿ, ದುರಭ್ಯಾಸ ಎಲ್ಲರಿಗೂ ಇದೆ,
ನಮ್ದು ಸಂಘ ಇದೆ
ನಾಳೆಯಿಂದ ಕ್ಯಾನ್ಸಲ್ ಮಾಡೋಣ ಸ್ಟೇಷನ್.
ಎಲ್ಲರಿಗೂ
ಸ್ಟೇಷನ್ ಬೇಡ ಅಂತ ಹೇಳೋಣ.
ಅಲ್ಲ ಅಣ್ಣ, ನಮ್ದು
ಎಲ್ಲರಿಗೂ
ಬೇಡ,
ಆಟೋದವ್ರದ್ದು ಒಂದು ಸಂಘ
ದುರಭ್ಯಾಸ ಇದೆ.
ನೀವು ಬೇಡ, ಅಷ್ಟೇ
ಅಣ್ಣ.
ಹಾಗಂತ ಹೇಳಿ ಕೇಳಿ, ಎಲ್ಲರೂ ಒಳ್ಳೆಯವರಾದ್ರೆ
ಅಣ್ಣ, ಆಟೋದವ್ರದ್ದು ಒಂದು ಸಂಘ ಇದೆ.
ನಾಳೆ ಹೇಳಿ, ಆಟೋದವರೆಲ್ಲ ಹೇಳಿ police ಸ್ಟೇಷನ್ ಕ್ಯಾನ್ಸಲ್ ಮಾಡೋಣ.
ರಾಮರಾಜ ಆಗ್ತಿತ್ತು, ರಾವಣ ರಾಜ ಆಗ್ತಿರ್ಲಿಲ್ಲ.
ಬೇಡ, ನಿಮ್ದೇ ಆಗ್ಲಿ, ಸ್ಟೇಷನ್ ಕ್ಯಾನ್ಸಲ್ ಮಾಡ್ಸೋಣ.
ಎಲ್ಲ ಎಲ್ಲಿ ಕೇಳಿ, ವಿಪುಲ್ ಕುಮಾರ್ SP ಇದ್ದಾಗ್ಲೂ ನಾವು ಇಲ್ಲಿ ಒಂದು ಸ್ಟ್ರೈಕ್ ಮಾಡಿದಾಗ ನಾವು ಇಲ್ಲಿ ಕೇಳಿ ನಮ್ಮವ್ರಿಗೆ ಕರ್ಕೊಂಬಂದು ಹೊಡೆದು ಹಿಂದ್ಗಡೆ ತೊಟ್ಟಿ ಹಾಕಿದಾಗ ನಾವು ಸ್ಟ್ರೈಕ್ ಮಾಡಿದಾಗ ನಾವು ಏನು ಅಂತ ನಾವು ತೋರ್ಸಿದ್ ನಮ್ಮ
ಆಯ್ತು, ಆಯ್ತು, ಎಲ್ಲ
ಅಣ್ಣ, ಅಲ್ಲ ಅಣ್ಣ, ಆಟೋದ ಒಂದು ಸಂಘ ಇದೆ.
ಬೆಂಬಲ ಏನಂತ ತೋರ್ಸಿದ್.
ಎಂಟು ಆಟೋದವ್ರಿಗೆ
380 ಆಟೋದಲ್ಲಿ ಯಾವನ ಒಬ್ಬ ಇಬ್ಬ ಏನೋ ಮಾಡ್ದ ಅಂತ ಹೇಳಿ ಎಲ್ಲರಿಗೂ ಅದೇ ದೃಷ್ಟಿಲಿ ನಾವು ನೋಡ್ಲಿಕ್ಕೆ ಆಗಲ್ಲ. ಹಾಗಂತ ಹೇಳಿ ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿದ್ದೀವಿ, ಆಗಿದೆ.
ಆಕಸ್ಮಿಕ ಆಗದ ಆಗತ್ತೆ.
ಹೋಗಿ ಅಂತ ಹೇಳಿಲ್ವಾ?
ಹೌದು, ಇವ್ರು ಯಾಕೆ ಹಿಡಿದ್ರು?
ಕೀ ತಗೊಂಡ್ರೆ
ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ,
ಕೊಡ್ತಿದ್ವಿ ನಾವು, ಕೊಡ್ತಿದ್ವಿ
ಅಲ್ಲ, ಕೀ ತಗೊಂಡ್ರೆ.
ಅವ್ರಿಗೆ ಹೇಳಿ.
ಹೋಗಿ ಅಂತ.
ಅವ್ರ ಹತ್ರ.
Offer, offer, offer! ಏನಿಲ್ಲ, ಯಾವುದಿಲ್ಲ, ಇಲ್ಲಿ ಎಲ್ಲವೂ ಇದೆ. ಎಲ್ಲ ಅಂದ್ರೆ ಎಲ್ಲ. ದಿನಸಿ ಐಟಮ್ಸ್ ನಿಂದ ಹಿಡಿದು ಎಲ್ಲ ಗೃಹ ಬಳಕೆಯ ವಸ್ತುಗಳು, ಬಟ್ಟೆ, ಕಾಸ್ಮೆಟಿಕ್ಸ್ ಸೇರಿದಂತೆ ಪ್ರತಿಯೊಂದು ವಸ್ತುಗಳ ಮೇಲೆ ಇದೀಗ ಭರ್ಜರಿ ಆಫರ್. ತಾಜಾ ತಾಜಾ ತರಕಾರಿ ಕೂಡ ಫ್ರೆಶ್ ಸ್ಟೋರ್ನಲ್ಲಿ ಲಭ್ಯ. ವಿಶೇಷ ಸೂಚನೆ: 3000ಕ್ಕೂ ಅಧಿಕ ಮೌಲ್ಯದ ಖರೀದಿಗೆ SBI card ಮೇಲೆ 10% ಇನ್ಸ್ಟೆಂಟ್ ಡಿಸ್ಕೌಂಟ್ ಕೂಡ ನಿಮಗೆ ಸಿಗಲಿದೆ. ಫುಲ್ ಪೈಸಾ ವಸೂಲ್ ಸೇಲ್ ಏಪ್ರಿಲ್ 30ರಿಂದ ಮೇ 4ರವರೆಗೆ ನಿಮ್ಮ ಸ್ಮಾರ್ಟ್ ಬಜಾರ್ನಲ್ಲಿ. ಇಂದೇ ಭೇಟಿ ಕೊಡಿ ಸ್ಮಾರ್ಟ್ ಬಜಾರ್, KM road, Annapurna ಆಸ್ಪತ್ರೆ ಎದುರು, ಜಯನಗರ, Chikkamagaluru.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.